ಆತ್ಮೀಯ ಬಂಧುಗಳೇ, ನಾವು ಇವತ್ತಿನ ಪ್ರಪಂಚದಲ್ಲಿ ಹಲವಾರು ವ್ಯಕ್ತಿಗಳ ಬಗ್ಗೆ, ನಮಗೆ ಸಂಬಂಧಿಸಿರದ ಮತ್ತು ಸಂಬಂಧಿಸಿದ ವ್ಯಕ್ತಿಗಳ ಕುರಿತಾಗಿ ಮತ್ತು ಬೇರೆ ಬೇರೆ ವಿಷಯಗಳ ಕುರಿತಾಗಿ ಇವತ್ತಂತೂ ಸೋಷಿಯಲ್ ಮೀಡಿಯಾದಲ್ಲಿ ಅವೆಷ್ಟು ಫೇಕ್ ಆಗಿರ್ತವೆ, ಎಷ್ಟು ಸತ್ಯಕ್ಕೆ ಹತ್ತಿರವಾಗಿರ್ತವೆ, ಸತ್ಯವಾಗಿರ್ತವೆ ಅನ್ನೋದನ್ನು ಗಮನಿಸದೆ ನಾವು ನಂಬ್ತಾ ಇದ್ದೇವೆ. ಆದರೆ ಅದಕ್ಕಿಂತ ಮೊದಲು ಇನ್ನೂ ಹಲವಾರು ಈ ಸೋಷಿಯಲ್ ಮೀಡಿಯಾಗಳಲ್ಲದೆ ಹಲವಾರು ಒಬ್ಬೊಬ್ಬರ ಜನರುಗಳು ಬಂದು ನಮ್ಮ ಹತ್ತಿರ ಇನ್ನೊಬ್ಬರ ಬಗ್ಗೆ ಏನಾದರೂ ಹೇಳುವುದನ್ನು ಕೇಳುವಾಗ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಮತ್ತು ಅದರ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳಬೇಕು. ಇದರ ಕುರಿತಾಗಿ ಒಂದು ಅದ್ಭುತವಾದಂಥ ಚಿಂತನೆ ಗ್ರೀಸ್ ದೇಶದ ತತ್ವಜ್ಞಾನಿಯಾಗಿ ಹೋದಂಥ ಸಾಕ್ರೆಟಿಸ್ ಅವನ ಜೀವನದಲ್ಲಿ ಬರುವಂಥ ಒಂದು ಘಟನೆ ಬಹಳ ಸ್ವಾರಸ್ಯಕರವಾಗಿದೆ. ಅವರ ಹತ್ತಿರ ಒಬ್ಬ ಪರಿಚಿತನೊಬ್ಬ ಬಂದು ಹೇಳಿದಂತೆ, ನಿಮ್ಮ ಗೆಳೆಯನ ಬಗ್ಗೆ ನಿಮಗೆ ಕೆಲವು ಮಾತುಗಳನ್ನು ಹೇಳಬೇಕು ಅಂತ ಅವನು ಬಂದು ಇವರ ಹತ್ತಿರ ಹೇಳಿದಂತೆ. ಆವಾಗ ಸಾಕ್ರೆಟಿಸ್ ಕೂಡಲೇ ಹೇಳಿದಂತೆ, ನೀನು ಹೇಳಬೇಕೆಂದಿರುವ ವಿಷಯವನ್ನು ಮೊದಲು ತ್ರಿಶೋಧಕ, ಒಂದು ಶೋಧಕ ಅಂದರೆ ಮೂರು ಹಂತದಲ್ಲಿ ಅದನ್ನು ಫಿಲ್ಟರ್ ಮಾಡಿ ನನಗೆ ನೀನು ಹೇಳಬೇಕು. ಆ ಫಿಲ್ಟರ್ ಮಾಡಿದ ಮೇಲೆ ಅದನ್ನು ನೋಡೋಣ ಅಂತ ಹೇಳಿದಂತೆ. ಆವಾಗ ಅವನ ಅಚ್ಚ ಅಚ್ಚರಿಂದ ಕೇಳಿದ, ತ್ರಿಶೋಧಕವೇ? ತ್ರಿಶೋಧಕ ಅಂದರೆ ಮೂರು ಹಂತದ ಅದನ್ನು ಸೋಸುವಂಥದ್ದು, ಆ ಸತ್ಯಾಸತ್ಯತೆಯನ್ನು ಆ ವ್ಯಕ್ತಿ ಮೂರು ಹಂತ ಯಾವುದೇ ವಿಷಯವನ್ನು ಆ ಅಪರಿಚಿತ ತಾನು ಇವನ ಗೆಳೆಯನ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದಾನಲ್ಲ, ಆ ವಿಷಯವನ್ನ ಮೂರು ಹಂತಗಳಲ್ಲಿ ಶೋಧಿಸಬೇಕು ಅಂತ. ಅದಕ್ಕೆ ಸಾಕ್ರೆಟಿಸ್ ಹೇಳಿದ, ತ್ರಿಶೋಧಕ ಅಂದ್ರೆ ಏನು ಅಂತ ಆ ಅಪರಿಚಿತ ಕೇಳಿದಾಗ ಸಾಕ್ರೆಟಿಸ್ ಆ ತ್ರಿಶೋಧಕ ಯಾವುದು ಅಂತ ಹೇಳ್ತಾನೆ. ಇದನ್ನು ನಮ್ಮ ಜೀವನದ ನಾವು ದಿಕ್ಸೂಚಿಯನ್ನಾಗಿ ಇಟ್ಕೋಬೇಕು. ಯಾರೇ ಏನಾದರೂ ಹೇಳೋಕೆ ಬಂದರೆ ನಾವು ಈ ಮೂರು ಹಂತಗಳನ್ನು, ಈ ಮೂರು ಪ್ರಶ್ನೆಗಳನ್ನು ನಮಗೆ ನಾವೇ ಕೇಳಿಕೊಳ್ಬೇಕು. ಅವನು ಹೇ ಸಾಕ್ರೆಟಿಸ್ ಹೇಳ್ತಾನೆ, ಮೊದಲನೆಯ ಶೋಧಕ ಅಂದರೆ ಸತ್ಯ. ನೀನು ಹೇಳಲಿರುವ ವಿಷಯ ಸತ್ಯವೆಂದು ಖಚಿತವಾಗಿ ನಿನಗೆ ಗೊತ್ತೇ? ಇದು ಮೊದಲನೆಯ ಕೇಳಿಕೊಳ್ಳಬೇಕಾದ ಪ್ರಶ್ನೆ ಮತ್ತು ಶೋಧಕ ಅಂದರೆ ಫಿಲ್ಟರ್ ಮಾಡೋದು, ಅದನ್ನು ಕೇಳೋದು. ಏನು, ನಮ್ಗೆ ಯಾರಾದರೂ ಹೇಳೋದಕ್ಕೆ ಬಂದರೆ ನಿನಗೆ ಈ ವಿಷಯ ಸತ್ಯ ಅಂತೇಳಿ ನಿನಗೆ ಗೊತ್ತಿದೆಯಾ, ನಿನಗೆ ಖಚಿತವಾಗಿ ಗೊತ್ತಿದೆಯಾ? ಅದಕ್ಕೆ ಆ ಕೇಳಿದ ತಕ್ಷಣ ಆ ವ್ಯಕ್ತಿ ಹೇಳಿದ, ಇಲ್ಲ, ಇದನ್ನು ನನಗೆ ಯಾರೋ ಹೇಳಿದ್ದು ಅಂತ ಹೇಳಿದ. ಆವಾಗ ಸಾಕ್ರೆಟಿಸ್ ಎರಡನೆಯ ಶೋಧಕ ವಿಷಯ ಕೇಳಿದ, ಅದು ಒಳ್ಳೆಯ ವಿಷಯವಾ ಅಂತ ಅನ್ನೋ ರೀತಿಯಲ್ಲಿ ಕೇಳಿದೆ. ನೀನು ನನ್ನ ಗೆಳೆಯನ ಕುರಿತು ಒಳ್ಳೆಯ ಮಾತುಗಳನ್ನು ಹೇಳಲಿದ್ದೀಯಾ? ನಿನ್ನ ಗೆಳೆಯನ ಬಗ್ಗೆ ಹೇಳೋದಕ್ಕೆ ಬಂದೆ ಅಂತ ಹೇಳಿದಲ್ಲ, ನಿನ್ನ ಗೆ ನನ್ನ ಗೆಳೆಯನ ಬಗ್ಗೆ ನೀನು ಒಳ್ಳೆಯದನ್ನು ಹೇಳೋದಕ್ಕೆ ಬಂದಿದ್ದೀಯಾ ಅಂತ ಎರಡನೆಯ ಶೋಧಕ, ಎರಡನೇ ಫಿಲ್ಟರ್ ಮಾಡುವಂಥದ್ದು. ಆ ವ್ಯಕ್ತಿ ಗಲಿಬಿಲಿಗೊಂಡು ಹೇಳಿದ, ಅಯ್ಯೋ ಒಳ್ಳೆಯ ಮಾತೆಲ್ಲಿ ಬಂತು ಅಂತಂದ. ಸಾಮಾನ್ಯವಾಗಿ ಯಾರಾದ್ರೂ ನಮ್ಮ ಹತ್ರ ಹೇಳಕ್ಕೆ ಬರ್ತಾರೆ ಅಂತಂದ್ರೆ ಅವ್ರು ಹೇಳೋಕೆ ಬರೋದು ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನೆಂದು ಹೇಳೋದಕ್ಕೆ ಬರೋದಿಲ್ಲ. ಆ ಒಳ್ಳೇದು ಹೇಗಿದ್ರು ಜನರಿಗೆ ಈಗಿನ ಒಂದು ಭಾವನೆ ಅಂತಾರೆ, ಒಳ್ಳೇದೇ ಆಗಿದ್ರೆ ಗೊತ್ತಿರ್ತದೆ ಅಂತ, ಏನಾದ್ರೂ ಕೆಟ್ಟದ್ದಾಗಿದ್ದು ಗೊತ್ತಿಲ್ಲದೆ ಇರತಕ್ಕಂಥ ವಿಷಯ ಅದು ಇರ್ತದೆ ಅಂತ ಹೀಗೆ ಭಾವನೆ. ಅದಕ್ಕೆ ಅವನು ಆ ಎರಡನೇ ಪ್ರಶ್ನೆಗೆ ಅದು ಒಳ್ಳೆಯದಾ ಅಂತ ಕೇಳಿದ. ಅಂದ್ರೆ ನನ್ನ ಗೆಳೆಯನ ಕುರಿತಾಗಿ ಒಳ್ಳೆಯ ವಿಷಯ ಹೇಳ್ತೀಯಾ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳಿದ, ಅಯ್ಯೋ ಒಳ್ಳೆಯ ಮಾತಲ್ಲಿ ಬಂತು ಅಂತ. ಆಗ ಸಾಕ್ರೆಟಿಸ್ ಮತ್ತೆ ಮೂರನೇ ಪ್ರಶ್ನೆ, ಮೂರನೇ ಶೋಧಕ ಕೇಳಿದ, ಅದಕ್ಕೆ ಕೇಳಿದ, ನೀನು ನನಗೆ ಹೇಳ ಹೊರಟಿರುವ ಸುದ್ದಿ ನನಗೆ ಉಪಯುಕ್ತವಾಗುತ್ತದೆಯೇ ಅಂತ. ನೋಡಿ, ಮೂರನೇ ಫಿಲ್ಟರ್ ಏನು? ನೀನು ನನಗೆ ಹೇಳ ಹೊರಟಿರುವ ಸುದ್ದಿ ನನಗೆ ಉಪಯುಕ್ತವಾಗುತ್ತದೆಯೇ? ಆ ವ್ಯಕ್ತಿ ದಂಗು ಬಡಿದು ಇಲ್ಲ ಎಂದ. ಸಾಕ್ರೆಟಿಸ್ ನಿಧಾನವಾಗಿ ಹೇಳಿದ, ಅಲ್ಲ, ಸತ್ಯವೋ ಅಲ್ಲವೋ ಗೊತ್ತಿಲ್ಲದ, ಒಳ್ಳೆಯ ಅಭಿಪ್ರಾಯವನ್ನು ಮೂಡಿಸದ, ಉಪಯುಕ್ತವೂ ಅಲ್ಲದ ವಿಷಯವನ್ನು ನನಗೆ ಯಾಕೆ ಹೇಳ್ತೀಯಾ ಅಂತ ಕೇಳಿದ. ಎಂತ ಒಂದು ಅದ್ಭುತವಾದಂಥ ಬೋಧನೆ. ನಾವು ಮಾತನಾಡುವ, ಯಾರಿಗಾದರೂ ಏನಾದರೂ ಹೇಳುವ ಮುನ್ನ ನಮಗೆ ಯಾರಾದರೂ ಹೇಳಿದರೂ ಈ ಮೂರು ತ್ರಿಶೋಧಕವನ್ನ ನಾವು ಬಳಸಬೇಕು. ಮತ್ತು ನಾವು ಬೇರೆಯವ್ರಿಗೆ ಹೇಳಬೇಕಾದ್ರೂ ಕೂಡ ಯಾರದಾರ ವಿಷಯವನ್ನು ಹೇಳೋದಕ್ಕೆ ಹೋಗ್ತಾ ಇರ್ತೀವಲ್ಲ, ದೊಡ್ಡ ಪಂಡಿತರಂತ ಹೇಳೋದಕ್ಕೆ ಹೋಗ್ತಾ ಇರ್ತೀವಿ, ಏನೋ ತಿಳ್ಕೊಂಡವ್ರೆ ಅಂತೆ, ಅವ್ರಿಗೆ ಗೊತ್ತಿಲ್ಲ ಪಾಪ, ನಾನು ಇದನ್ನ ಅವ್ರಿಗೆ ಹೇಳ್ತಾ ಇದ್ದೀನಿ ಅಂತೇಳಿ. ಆವಾಗ ನಾವು ಹೇಳುವಾಗ ಕೂಡ ನಮಗೆ ನಾವೇ ಈ ಪ್ರಶ್ನೆಯನ್ನ ಕೇಳ್ಕೊಳ್ಬೇಕು. ಏನಂದ್ರೆ, ಮೊದಲನೇದ್ದು ಅದು ಸತ್ಯವಾ, ಅದು ಸತ್ಯ ಅಂತ ನನಗೆ ಖಚಿತ ಗೊತ್ತಿದೆಯಾ? ಗೊತ್ತಿದ್ರಷ್ಟೇ ಹೇಳೋದು, ಇಲ್ಲ ಅಂದ್ರೆ ಸುಮ್ಮನೆ ಇರೋದು ಒಳ್ಳೇದು. ಎರಡನೇದು, ಹೇಳಬೇಕೆಂದ್ರೆ ವಿಷಯ ಒಳ್ಳೆಯ ವಿಷಯವಾ ಅಂತ, ಒಳ್ಳೆಯದಿದ್ರೆ ಮಾತ್ರ ಹೇಳ್ಬೋದು. ಮೂರನೆಯದು, ಅದು ಅವರಿಗೆ ನಾನು ಹೇಳೋದ್ರಿಂದ ಉಪಯೋಗ ಆಗ್ತದೆಯಾ? ಈ ಮೂರು ಶೋಧಕಗಳನ್ನು ನಾವು ಮಾತನಾಡೋವು ಬಳಸಬೇಕು. ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಹತ್ರ ಕೇಳುವಾಗಲೂ ಕೂಡ ಈ ವಿಷಯಗಳನ್ನು ನಾವು ದೃಢಪಡಿಸಿಕೊಳ್ಬೇಕು. ಹಾಗಾದಾಗ ನಮ್ಮ ಮನಸ್ಸು ಚೆನ್ನಾಗಿರೋದಕ್ಕೆ, ಒಳ್ಳೆಯ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯವಾಗುತ್ತೆ.